ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ, ಅಂಗನೆಯರೆಲ್ಲ ಕೂಡಿ ಗಂಗೆಗಾರುತಿ ಬೆಳಗಿರೆ. ಮಂಗಳಾರುತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಹರಿಯ ನಖದಿಂದುದಿಸಿ ಬಂದು ಹರುಷದಿ ಭುವಿಗಿಳಿದಳೆ, ಹರನ ಜಟದಲ್ಲಿ ನಿಂತು ತಾಯಿ ಭರದಿ ಭುವಿಯಲ್ಲಿ ಹರಿದಳೆ. ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಸಗರ ಪುತ್ರರ ಉದ್ಧರಿಸಲೆಂದು ಗಗನದಿಂದರೆಗಿಳಿದಳು, ನಗಧರನ ಜಟೆಯಲ್ಲಿ ಬಂದಿ ಬಗೆ ಬಗೆಲಿ ಹೆಸರಲಿ ನಿಂದಳು. ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಕಾಶಿಪತಿಯ ಸೇವೆಗೆಂದೇ ಕಾಶಿಯಲ್ಲಿ ನೀ ನೆಲೆಸಿದೆ, ಶಶಿಧರನ ಅರ್ಧಾಂಗಿ ಎನಿಸಿ ಕ್ಲೇಶಗಳ ನೀ ಕಳೆದೆಯೇ. ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಭಗೀರಥನ ತಪದ ಫಲದಿ ಗಂಗೆಯಾಗವತರಿಸಿದೆ, ಭಾಗೀರಥಿ ಎಂಬ ಹೆಸರಿನಿಂದ ಜಗದಿ ಪಾವನೆಯಾದೆ ನೀ. ಮಂಗಳಾರುತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಜನ್ನು ಮುನಿಯ ಜಠರದಲ್ಲಿ ಬಂದಿಯಾಗಿ ನಿಂದೆನಿ, ಜನ್ನು ಕಿವಿಯಿಂದ ಹರಿದು ಬಂದು ಜಾಹ್ನವಿ ನದಿ ಎನಿಸಿದೆ. ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ. ಅಂಗನೆಯರೆಲ್ಲ ಕೂಡಿ ಮಂಗಳಾರತಿ ಬೆಳಗಿರೆ, ಮಂಗಳಾರತಿ ತಂದು ಬೆಳಗಿರೆ ಮಂಗಳಾಂಗಿ ಶ್ರೀ ಗಂಗೆಗೆ.